ನಮಸ್ಕಾರ ವೀಕ್ಷಕ ಬಂಧುಗಳೇ, ಮಹಾಲಕ್ಷ್ಮಿ ಲೇಔಟ್ನ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ಮತ್ತು ಮಹಾಲಕ್ಷ್ಮೀಪುರ ಬ್ರಾಹ್ಮಣ ಮಹಾಸಭಾ ಕಳೆದ 6-7 ದಿನಗಳಿಂದ ವಿಶ್ವಾವಸು ಸಂವತ್ಸರದ 38ನೇ ಚಾತುರ್ಮಾಸ್ಯ ವ್ರತವನ್ನ ಮಾಡ್ತಿದೆ. ಈ ಹಿನ್ನೆಲೆಯಲ್ಲಿ 1992ರ ಡಿಸೆಂಬರ್ 6ನೇ ತಾರೀಕು ಆ ಯಾವ 3 ಗುಮ್ಮಟಗಳು ನಿಶಾವಶೇಷ ಆಯಿತು, ಅದಕ್ಕೆ ಪೂರಕವಾಗಿ ಕೆಲಸ ಮಾಡಿದಂತ ಕರಸೇವಕರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮ ಇಟ್ಕೊಳ್ಬೇಕು ಅಂತ ಯೋಚನೆ ಮಾಡ್ತು. ಅದು 28ನೇ ತಾರೀಕು ಒಂದು ವಿಶೇಷವಾಗಿ ಕರಸೇವಕರನ್ನೇ ಕಣ್ಮುಂದೆ ಇಟ್ಕೊಂಡು ಒಂದು ಯೋಜನೆ ಮಾಡಿತ್ತು. ಪೇಜಾವರ ಶ್ರೀಗಳು ಮತ್ತು ನಿವೃತ್ತ ನ್ಯಾಯಾಧೀಶರಾಗಿದ್ದಂತ ಚಂದ್ರಶೇಖರ್ ಅವರು, ಗಣಪತಿ ಭಟ್ ತಿರುಪತಿಯಲ್ಲಿರುವಂತ ಮತ್ತು ರಾಮಚಂದ್ರೇಗೌಡರು, ಈ ರೀತಿ ಆ ದಿನಮಾನಸದಲ್ಲಿ ಕರ್ನಾಟಕ ಪ್ರಾಂತದಿಂದ ಅಗ್ರೇಸರಾಗಿ ನಿಂತಿದ್ದಂತ ಮಹನೀಯರೆಲ್ಲ ಸೇರಿದ್ರು. ಒಂದು ವಿಶೇಷ ಏನಂದ್ರೆ 1990 ಮತ್ತು 1992ರ ಡಿಸೆಂಬರ್ 6 ಎರಡೂ ಬಾರಿ ಕರಸೇವೆಯಲ್ಲಿ ಭಾಗವಹಿಸಿದ್ದೆ ಅಂತ ಅನ್ನುವಂಥದ್ದು ಅದು ನನ್ನ ಸೌಭಾಗ್ಯ. ಆ ಡಿಸೆಂಬರ್ 6 ಅಯೋಧ್ಯೆಯಲ್ಲಿ ಏನ್ ನಡೀತು, ಬಹುಶಃ ಅಯೋಧ್ಯೆಯ ಆ ವಾತಾವರಣದಲ್ಲಿ 40,000 ಜನ ಜೀವನ ಮಾಡಕ್ಕಾಗದೇ ಇರುವಂತ ಪ್ರದೇಶ ಅದು. ಅಂತ ಜಾಗದಲ್ಲಿ ಇಡೀ ದೇಶದಿಂದ 6 ಲಕ್ಷ ಕರಸೇವಕರು ಒಟ್ಟಿಗೆ ಸೇರುವಂತ ಕೆಲಸ ಆಯಿತು. ಅಯೋಧ್ಯೆಯಲ್ಲಿ 6 ಲಕ್ಷ ಕರಸೇವಕರು ಒಟ್ಟಿಗೆ ಸೇರಿದ ಮೇಲೆ ನಾವು ಅಂದುಕೊಂಡಿದ್ದು ಆಗಲೇಬೇಕು. ಅಲ್ಲಿ ಸೇರಿದ್ದಂತ ರಾಷ್ಟ್ರಭಕ್ತ ಕರಸೇವಕರು ಒಟ್ಟಿಗೆ ಆ 3 ಗುಮ್ಮಟಗಳನ್ನು ನೆಲಕ್ಕೆ ಉರುಳಿಸಬೇಕು ಅಂತೇಳಿ ನಿಶ್ಚಯ ಮಾಡಿದ್ರು. ನುಗ್ಗಿದ್ರು. ಯಾವ ಯಾವ ಅಸ್ತ್ರಗಳು ಸಿಕ್ಕಿದೆ ಎಲ್ಲವನ್ನು ತಗೊಂಡು 3 ಗುಮ್ಮಟಗಳನ್ನ ನೆಲಕ್ಕೆ ಉರುಳಿಸ್ಬೇಕು ಅಂತ ಡಿಸೈಡ್ ಮಾಡ್ತು. 4 ಗಂಟೆಗಳ ಕಾಲ ಅದನ್ನ ಒಡೆಯುವಂತ ಕೆಲಸ ಮಾಡ್ತು. ಅಂತ ಸಂದರ್ಭದಲ್ಲಿ ನಾವು ಇಬ್ಬರು ಮಹನೀಯರನ್ನ ಕಣ್ಮುಂದೆ ಇಟ್ಕೊಳ್ಬೇಕಾಗತ್ತೆ. ಒಂದು ಪೇಜಾವರ ಶ್ರೀಗಳು, ಮತ್ತೊಂದು ಹೋಬೆ ಶೇಷಾದ್ರಿಗಳು.
ಹೋವೆ ಶೇಷಾದ್ರಿಗಳು ಸುಮಾರು 4 ಗಂಟೆಗಳ ಕಾಲ ನಿರಂತರವಾಗಿ ಎಲ್ಲ ಭಾಷೆಗಳಲ್ಲಿ, ಬಹುಶಃ ಒಂದು 16 ಬೇರೆ ಬೇರೆ ಭಾಷೆಗಳಲ್ಲಿ ಕರಸೇವಕರನ್ನ ರಿಕ್ವೆಸ್ಟ್ ಮಾಡಿಕೊಂಡ್ರು, ಬೇಡ, ನಿಲ್ಸಿ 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 ಅಂತೇಳಿ. ಆ 3 ಗುಮ್ಮಟಗಳು ನೆರಕ್ಕೆ ಉರುಳಿತು. ರಾಮ ಮಂದಿರವನ್ನ ತಾತ್ಕಾಲಿಕವಾಗಿ ಏನು ಅದಕ್ಕೆ ರಕ್ಷಣೆಯನ್ನು ಕೊಡಬೇಕು, ಆ ಕೆಲಸವನ್ನು ಕೂಡ ಪೂರ್ಣಗೊಳಿಸಿದ್ವಿ. ಅಲ್ಲಿದ್ದಂತ 6 ಲಕ್ಷ ಕರಸೇವಕರನ್ನ ಆ ಬೇರೆ ಬೇರೆ ಶಾಲೆಗಳಿರ್ಬೋದು, ವಾರಣಾಸಿ ಸೆಂಟ್ರಲ್ ಜೈಲು, ಈ ರೀತಿ ಬೇರೆ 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 ಕಡೆ ಆ ಕರಸೇವಕರನ್ನ ಕರ್ಕೊಂಡು ಹೋದ್ರು. ಎಲ್ಲ ತಿಳಿಯಾಗಬೇಕು. ಯಾವ ಕರಸೇವಕರ ಆಕ್ರೋಶಕ್ಕೆ ಆ 3 ಗುಮ್ಮಟಗಳು ಗುರಿಯಾಯಿತು, ಅದು ತಣ್ಣಗಾಗಬೇಕಾದ್ರೆ ಕರಸೇವಕರಿಗೆ ರಕ್ಷಣೆಯನ್ನು ಕೊಡಬೇಕು. ಕರಸೇವಕರನ್ನ ಬೇರೆ ಬೇರೆ ಕಡೆಗಳಲ್ಲಿ ಶಿಫ್ಟ್ ಮಾಡುವಂತ ಕೆಲಸ ಮಾಡ್ತು. ನಾನು ಕೂಡ ವಾರಣಾಸಿ ಸೆಂಟ್ರಲ್ ಜೈಲಿನಲ್ಲಿ ಸುಮಾರು 23 ದಿನಗಳ ಕಾಲ ಇರಬೇಕಾಗಿ ಬಂತು. ಆ ವಾರಣಾಸಿ ಸೆಂಟ್ರಲ್ ಜೈಲಿನಲ್ಲಿ ಪೊಲೀಸ್ನವರದು ಮತ್ತು ನಮ್ಮ ಕರಸೇವಕರದು ಕಬಡ್ಡಿ ಸ್ಪರ್ಧೆ. ಕರಸೇವಕರ ಜೊತೆಯಲ್ಲೇ ಪೊಲೀಸ್ನವರು ಕೂಡ ಒಟ್ಟೊಟ್ಟಿಗೆ ಸೇರಿ ಶಾಖೆಯನ್ನ ಮಾಡುವಂತದ್ದು ಅದು ದೇವ ದುರ್ಲಭವಾದ ದೃಶ್ಯ. ಅದನ್ನ ಇವತ್ತು ನೆನೆಸ್ಕೊಂಡ್ರೆ ಹೀಗೆಲ್ಲ ಆಯ್ತಾ ಅಂತ ಯೋಚನೆ ಮಾಡುವಂತ ಒಂದು ಮಾನಸಿಕತೆ ಕಣ್ಮುಂದೆ ಬರುತ್ತೆ. ನಮ್ಮ ಕಾಲಘಟ್ಟದಲ್ಲಿ ರಾಮ ಮಂದಿರ ಸಾಧ್ಯವಾ ಅಂತ ಯೋಚನೆ ಮಾಡುವಂತ ದಿನಮಾನಸದಲ್ಲಿ ಅದು ನಿಶಾವಶೇಷವಾಯಿತು. ನಮ್ಮದೇ ಕಾಲಘಟ್ಟದಲ್ಲಿ ರಾಮ ಮಂದಿರ ಕಟ್ಟಲಿಕ್ಕೆ ಏನೆಲ್ಲ ಶಕ್ತಿಯನ್ನು ತುಂಬಬೇಕು ಎಲ್ಲವನ್ನು ಮಾಡ್ತು. ಪೇಜಾವರ ಶ್ರೀಗಳು ಮತ್ತು ನಿವೃತ್ತ ನ್ಯಾಯಮೂರ್ತಿಗಳು ಚಂದ್ರಶೇಖರ್ ಅವರು ನನ್ನನ್ನ ಒಂದು ಬಹಳ ಮೈ ರೋಮಾಂಚನ ಆಗುತ್ತೆ. ಸಹಜವಾಗಿ ಕೇಳಿದ್ರು, ವೆಂಕಟೇಶ್ ಮೂರ್ತಿ ಈಗಲೇ ಇಷ್ಟು ಆಕ್ಟಿವ್ ಆಗಿದ್ದೀರಾ, ಆ ದಿನಗಳಲ್ಲಿ ನಿಮ್ಮ 19ರಿಂದ 21 ವಯಸ್ಸಿನಲ್ಲಿ ಇನ್ನೆಷ್ಟು ಆಕ್ಟಿವ್ ಆಗಿರ್ಬೋದು ನೀವು ಅಂತ ಅಂದ್ರು. ಇವತ್ತಿನ ಯುವ ಶಕ್ತಿಗಳೇನಿದ್ದಾರೆ, ನಮ್ಮ ಸ್ವಂತ ಬದುಕಿನ ಜೊತೆ ಜೊತೆಗೆ ಸಮಾಜಕ್ಕೆ ಶಕ್ತಿ ತುಂಬುವಂತ, ಸಮಾಜದ ಬಗ್ಗೆ ಯೋಚನೆ ಮಾಡುವಂತ ವ್ಯಕ್ತಿಗಳ ಸಂಖ್ಯೆ ಜಾಸ್ತಿ ಆಗಬೇಕು. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅನ್ನುವಂತ ಮಾನಸಿಕತೆಯನ್ನ ಬೆಳೆಸ್ಕೊಳ್ಳುವಂತ ಕೆಲಸ ಮಾಡಬೇಕು ಅಂತ ಯುವ ಶಕ್ತಿಗಳು ಜಾಗೃತಗೊಳಿಸ್ಕೊಳ್ಬೇಕು ಅಂತ ನನ್ನ ಒಂದು ಸಲಹೆ.
ನಮ್ಮ ಮಕ್ಕಳನ್ನು ಹಾಗೆ ರೂಪಿಸಬೇಕು ಅಂತಂದ್ರೆ ಅದೇ ನಾವು ಮಾಡುವ ರಾಮನ ದೊಡ್ಡ ಕರಸೇವೆ. ಹಾಗಾಗಿ ಮನೆ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಅಂತಹ ಸಂಸ್ಕಾರವನ್ನು ನೀಡಬೇಕು ಅಂತಂದ್ರೆ ಆ ರೀತಿ ನಾವೆಲ್ಲರೂ ಕೂಡ ಈ ಕರಸೇವೆಯಲ್ಲಿ ಪಾಲ್ಗೊಳ್ಳುವುದಕ್ಕೆ ವಿಪುಲವಾದ ಅವಕಾಶ ಇದೆ. ಅಂತಹ ಸೇವೆಯನ್ನು ನಾವು ನೀವು ಎಲ್ಲರೂ ಮಾಡೋಣ. ರಾಮನ ಅನುಗ್ರಹದ ಶೀಲತೆ ಎಲ್ಲರಿಗೂ ನಿರಂತರ ಇರಲಿ ಅಂತ ರಾಮದೇವರಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಕರಸೇವೆ ಮಾಡಿ ಬಂದಿರತಕ್ಕಂತಹವರು ಅವರ ಅನೇಕ ಬಂದಿದ್ದಾರೆ. ಇವತ್ತು ಅವರನ್ನು ಸನ್ಮಾನಿಸುವ ಕಾರ್ಯವನ್ನು ಸಂಘಟಿಸಿರತಕ್ಕಂತಹ ಎಲ್ಲರಿಗೂ, ಕರಸೇವಕರಿಗೂ ಕೂಡ ರಾಮಕೃಷ್ಣನ ಅನುಗ್ರಹವನ್ನು ಪ್ರಾರ್ಥಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದು.
ಒಬ್ಬರು ನಿವೃತ್ತ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಅಗರ್ವಾಲ್ ಅಂತಕ್ಕಂಥವ್ರು ರಾಮನ ಪರವಾಗಿ ಒಂದು ದಾವೆ ಹಾಕಿದ್ರು. ಹಾಗಾದ್ರೆ ರಾಮ ಅಂದ್ರೆ ಯಾರು? ಅವರ ಮೂರ್ತಿ. ಮೂರ್ತಿ ಕೂಡ ಒಂದು ಐಡಲ್ is an entity ಅಂತ, ಲೀಗಲ್ ಎಂಟಿಟಿ, ಕಾನೂನು ರೀತಿಯಲ್ಲಿ ತನ್ನನ್ನ ನೋಡ್ಕೊಳ್ಳೋರ್ ಮುಖಾಂತರ ದಾವೆ ಹೂಡಬಹುದು ಅಥವಾ ಅವ್ರ ಮೇಲೆ ದಾವೆ ಹಾಕ್ಬೋದು. ಆ ಐದನೇ ದಾವೆ ಏನು 1989ನೇ ಇಸ್ವಿಯಲ್ಲಿ ಬಹಳ ಅತ್ಯಂತ ಉತ್ತಮವಾಗಿ ಬರೆದಂತಹ ಒಂದು ದಾವೆ ಅದು ಇವರೇ. ಯಾಕೆಂದ್ರೆ ಮೊದಲನೇ ದಾವೆ ವಜಾ ಹೋಗಿದೆ, ಎರಡನೇ ದಾವೆ ವಾಪಸ್ ತಗೊಂಡ್ರು, ಮೂರನೇ ದಾವೆ ಇತ್ತು, ನಾಲ್ಕನೇ ದಾವೆಯನ್ನ ಸುನ್ನಿ ವಕ್ಫ್ ಬೋರ್ಡ್ನವ್ರು ಹಾಕಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಈ ಐದು
ಶ್ರೀರಾಮನ ಒಂದು ವ್ಯಕ್ತಿ ಹುಟ್ಟಿದ್ದು ಅಲ್ಲಿ ಗ್ಯಾರಂಟಿ ಅಂತ ನೀವು ಭಾವಿಸಿದ್ರೆ, ನಾನು ಮಾಡುವಂತಹ ವೈದಿಕ ಪ್ರಕ್ರಿಯೆಯು ಸಮೇತ ನಾನು ಗ್ಯಾರಂಟಿ ಕೊಡ್ತೇನೆ, ನೀವು ರೆಡಿಯಾ? ಸರಿ ಸ್ವಾಮಿ ಅಂತ ಹೇಳಿದ್ರು. ಅಲ್ಲಿಂದ ಅವರು ಗೋಪ್ಯ.